ನೀರಿನ ಸಮಸ್ಯೆ ಇಲ್ಲ ಅಂತಿಲ್ಲ, ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಇವಾಗ ಕೆಲವೊಂದು ಪಂಚಾಯಿತಿಗಳಲ್ಲಿ ನೀರಿನ ಸಮಸ್ಯೆ, ಇವಾಗ ಬೆಗ್ಲಿ ಹೊಸಲ್ಲಿ, ಆಮೇಲೆ ನಮ್ಮ ಅಸಾಳ ಪಂಚಾಯಿತಿ, ನರಸಾಪುರ, ಅಮ್ನಲ್ಲೂರು, ಕೆಲವೊಂದು ಪಂಚಾಯಿತಿಗಳಲ್ಲಿ ಒಂದೊಂದು ವಿಲೇಜಲ್ಲಿ, ಈ ಪಂಚಾಯಿತಿಗಳಲ್ಲಿ ಒಂದೊಂದು ವಿಲೇಜಲ್ಲಿ, ಆಮೇಲೆ ವಕ್ಲೇರಿ ಪ್ರಾಪರ್ ಟೌನಲ್ಲಿ, ವಕ್ಲೇರಿ ಪಕ್ಕದಲ್ಲಿ ವಕ್ಲೇರಿ ಟೌನ್ ಪ್ರಾಪರಲ್ಲಿ ಇದಾಗಿದೆ. ಅಲ್ಲೊಂದು ಕಂಪ್ಲೇಂಟ್ಸ್ ಇದೆ. ಇವಾಗ ಅದಕ್ಕೆ ಆಲ್ಟರ್ನೇಟಿವ್ ಬೋರ್ವೆಲ್ಸು, ಮೋಟ್ರಸ್ಸು ಕೊಡೋದಕ್ಕೆ ಎಲ್ಲ ಏರ್ಪಾಟು ಮಾಡಿದ್ದೀವಿ. ಆ ಬೋರ್ವೆಲ್ ಇರೋದನ್ನು ಫ್ರೆಶ್ ಮಾಡ್ತೀವಿ. ಅದರಲ್ಲಿ ನೀರು ಸಿಕ್ಕಿಲ್ಲ ಅಂದರೆ ಹೊಸ ಬೋರ್ವೆಲ್ ಹಾಕ್ತೀವಿ. ಇಲ್ಲ ಅಂತ ಹೇಳಿದ್ರೆ ರೈತರ ಕಡೆಯಿಂದ ಇರುವಂಥ ಬೋರ್ವೆಲನ್ನು ತೊಗೊಂಡು ನಾವು ಜನಕ್ಕೆ ನೀರು, ಕುಡಿಯೋ ನೀರು ಕೊಡ್ತೀವಿ. ಆ ರೈತರು ಕೊಡುವಂಥ ಬೋರ್ವೆಲ್ಗೆ ಸರ್ಕಾರದಿಂದ ಏನು ನಾವು ಗೈಡ್ಲೈನ್ಸ್ ಪ್ರಕಾರವಾಗಿ ದುಡ್ಡು ಕೊಡುವಂತಿದೆಯೋ, ಒಂದು ತಿಂಗಳಿಗೆ ಇಷ್ಟು, ಒಂದು ದಿವ್ಸಕ್ಕೆ ಇಷ್ಟು ಅಂತಿದೆಯೋ, ಅದನ್ನು ಅವ್ರಿಗೆ ರೈತರಿಗೆ ಕೊಡ್ತೀವಿ. ಪ್ಲಸ್ ರೈತರ ಬೋರ್ವೆಲ್ಲಿಂದ ನಾವು ತೊಗೊಂಡಾಗ ಇವಾಗ ರೈತರಿಗೆ ಕರೆಂಟ್ ಇರೋದು 3 ಅವರ್ಸ್ ಇರುತ್ತೆ. ರಾತ್ರಿ 2 ಅವರ್ಸ್ ಏನೋ 5-7 ಅವರ್ಸ್ ಏನೋ ಬರುತ್ತೆ ಟೋಟಲ್ ಆಗಿ. ಅದು ಆಗೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ. ಆ ಕರೆಂಟ್ ನಮಗೆ ಕುಡಿಯೋ ನೀರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಅದರಿಂದ ಏನು ಮಾಡ್ತೀವಿ, ನಿಯರೆಸ್ಟಲ್ಲಿ ನಮ್ಮದು ನಮ್ಮ ನಿರಂತರ ಜ್ಯೋತಿ ಕರೆಂಟ್ ಎಲ್ಲಿರುತ್ತೋ ಆ ಲೈನನ್ನು ನಾವು ವಿತ್ ಪರ್ಮಿಷನ್ ತಗೊಂಡು ನಾವು ಸರ್ಕಾರ ನಮ್ಮ ಹಂತದಲ್ಲಿ ತಹಸೀಲ್ದಾರ್ EO ಹಂತದಲ್ಲಿ ಪರ್ಮಿಷನ್ ತಗೊಂಡು ಆ ಕನೆಕ್ಷನ್ಸ್ನ ಅದಕ್ಕೆ ತಗೊಂಡು ಜನಕ್ಕೆ ನೀರು, ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಮಾಡ್ತೀವಿ.
ಹೊಸ ಬೋರ್ವೆಲ್ ತೆಗಿ.
ಕೊರೆಯೋದಕ್ಕೂ ನಮಗೆ ಪ್ರಾವಿಷನ್ ಇದೆ. ಟಾಸ್ಕ್ ಫೋರ್ಸ್ ಸಮಿತಿ ಇದೆ. ಟಾಸ್ಕ್ ಫೋರ್ಸ್ ಸಮಿತಿನಲ್ಲಿ ದುಡ್ಡಿದೆ ನಮ್ಮ ಹತ್ರ. ದುಡ್ಡಿನ ಯಾವುದೇ ಕೊರತೆ ಇಲ್ಲ. ದುಡ್ಡು ರೆಡಿಯಾಗಿದೆ, ದುಡ್ಡು ರೆಡಿಯಾಗಿದೆ. ಇನ್ನೊಂದು ಹೇಳ್ತೀನಿ, ಚೆನ್ನಾಗಿ ನೀವು ಪತ್ರಕರ್ತರು ತಿಳ್ಕೊಳ್ಳಿ ದಯವಿಟ್ಟು. ದುಡ್ಡು ರೆಡಿ ಇದೆ, ನಾವು ಖರ್ಚು ಮಾಡ್ತಾ ಇಲ್ಲ.
ಬಟ್ ಸಮಸ್ಯೆ ಹೇಳ್ತೇನೆ,
2-3 ದಿವಸದಿಂದ ಈ ಸಮಸ್ಯೆ ಬಂದಿದೆ. ಇವಾಗ ನಾನು ಹೇಳಿದ ವಿಲೇಜ್ಗಳದ್ದು 2-3 ದಿವಸದಿಂದ ಬಂದಿರುವಂಥ ಪ್ರಾಬ್ಲಮ್ಸ್ ಇದು. ಇದನ್ನ ಇವಾಗ ಸಾಲ್ವ್ ಫೋನ್ಸ್ ಬರ್ತಾ ಇದೆ ನನಗೆ ಇವಾಗ.
ಯಾಕೆಂದ್ರೆ ಜನಗಳು
ಅದಕ್ಕೆ ನಾನು ಹೇಳ್ದೆ, PDO ಕೆಲವರಿಗೆಲ್ಲ ಹೇಳ್ದೆ, ಯಾರು ಕಂಪ್ಲೇಂಟ್ಸ್ ಬಂದಿತ್ತು, ಏನು ಹೇಳಿದ್ದೆ ಅಂತಲೂ ಹೇಳಿದೆ. ಇವಾಗ ಅರಬ್ಬಿ ಕೊತ್ತೂರು PDO ಹೇಳ್ದೆ, ನೋಡಪ್ಪ ಇಂಥ ಕಂಪ್ಲೇಂಟ್ ಬಂದಿತ್ತು, ನಾನು ನೀವು ಫೋನ್ ಮಾಡಿದೆ, ಕೆಲಸನೂ ಮಾಡ್ತಾ ಇದೆಯಾ ನೀನು, ಹಂಗೆ ಇರಬೇಕು, ಮಾಡೋರು ಇರಬೇಕು ಅಂತ ಹೇಳಿದೆ. ಆ ಥರ PDOಗಳ ಮೇಲೆ ಕಂಪ್ಲೇಂಟ್ಸ್ ಬರ್ತಾ ಇದೆ ನಮಗೆ. ಅದಕ್ಕೇನಂದರೆ ನಾವು ಅವ್ರಿಗೆ ಯಾವ ರೀತಿಲಿ ಹೇಳ್ಬೇಕು ಆ ರೀತಿಲಿ ಹೇಳಿದ್ದೀವಿ. ಪ್ಲಸ್ ಇವರು PDOಸು ರೆವಿನ್ಯೂ ಇನ್ಸ್ಪೆಕ್ಟರ್ ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ಮೇಲೆ ಅಬ್ಸರ್ವರ್ಸನ್ನ ನಾವು ಬೇರೆಯವ್ರನ್ನ ಇಟ್ಟಿದ್ದೀವಿ ನಾವು. ಅವ್ರ ಮೇಲೆ ಆಫೀಸರ್ಸನ್ನೇ ಅವ್ರ ಮೇಲೆ ಅಬ್ಸರ್ವರ್ಸ್ನ ಇಟ್ಟಿದ್ದೀವಿ ನಾವು. ಅವ್ರನ್ನ ಏನು ಮಾಡ್ತಾ ಇದ್ದಾರೆ, ಏನು ಆ್ಯಕ್ಟಿವ್ ಆಗಿದ್ದಾರೆ, ಏನು ಅನ್ನೋದನ್ನು ಬೇರೆಯವರು ಅದನ್ನು ನೋಡ್ತಾ ಇದ್ದಾರೆ, ಅದೆಲ್ಲ ರಿಪೋರ್ಟ್ಸ್ ಬರುತ್ತೆ ನಮ್ಗೆ, ಎಲ್ಲೆಲ್ಲಿದ್ದಾರೆ, ಏನು ಒಂದು ದಿವಸಕ್ಕೆ ಹೆಂಗೆ ಏನು ಅನ್ನೋದನ್ನು ಅವ್ರೆಲ್ಲ ರಿಪೋರ್ಟ್ಸ್ ತಗೊಳ್ತಾ ಇದ್ದಾರೆ.
ಯಾಕೆಂದ್ರೆ ಗ್ರಾಮಾಂತರ.